ಗರಗದ ಮಡಿವಾಳಪ್ಪ ಅಜ್ಜ ಶರೀರ ಬಿಡ್ತಾನ, ನಾ ಶರೀರ ಬಿಡ್ತಾನ, ಇದ್ರ ಆವಿಷ್ಯ ಮುಗದ ಬಿಡ್ತಾನ ಅಂದಾಗ ಆ ಗೌಡ ಬಂದು ಹಾಡಾಡ್ಕೊಂತ ಹಾಡಾಡ್ಕೊಂತ ಅಳ್ಳಾಕತ್ತ. ನೀ ಇನ್ನಷ್ಟು ಇರ್ಬೇಕಪ್ಪ, ಇನ್ನಷ್ಟು ಇರ್ಬೇಕು, ಎಷ್ಟು ದಿವಸ ಇರ್ಬೇಕು ಹೇಳ್ರೋ ಮಕ್ಕಡೆ ಅಂದಿರ್ತಾವ್ರ. ಇನ್ನ 10 ವರ್ಷ ಇರ್ಬೇಕಂದತ್ತಾವ. ಡೈರಿ ತಂದು ಬರಿಸ್ ಕೈಯಾಗ ಕೊಟ್ರತ್ತ, ಇದನ್ನ ಇಟ್ಕೋ, 10 ವರ್ಷ ಆಗಲಕ್ಕ ನಾ ಕೇಳ್ತಾನ ಅವಾಗ ಡೈರಿ ಕೊಡಕ್ಕೆ ಅಂದ್ರ. ಹಂಗು ಹಿಂಗು ದಿವ್ಸ ಗತಿಸ್ವಾದತ್ತ. ಗತಿಸಿ ಹೋದ ಬಳಕ 10 ವರ್ಷಕ್ಕಿನ್ನ 10 ದಿವ್ಸ ಕಡಿಮೆ ಇತ್ತತ್ತ. ಅವಾಗ ಮಡಿವಾಳ ಅಜ್ಜ ಸಿದ್ಧಾರೂಢರಿಗೆ ತನ್ನ ಅದ್ಭುತವಾಗಿರತಕ್ಕಂಥ ಜ್ಞಾನವನ್ನು ಧಾರಿ ಎರೆದಿರ್ತಕ್ಕಂಥವ್ರು. ಆ ಡೈರಿ ತರಿಸಿರತ್. ಡೈರಿ ತರಿಸಿದಾಗ 10 ವರ್ಷ ಆಗ್ಲಕ್ಕಿನ್ನ 10 ದಿವಸ ಕಡಿಮೆ ಅದಾವು, ಇನ್ನು ನಾ ಹೋಗ್ತಾನ ನಾ ಹೋಗ್ತಾನ ತಿಳ್ಕೊಂಡು ಹೇಳಿರ್ತಾವ. ಈ ಶರೀರದ ಆವಿಷ್ಯ ಮುಗದತ್ತಿ ಹೋತನಂದ್ರತ್ತ. ಮತ್ತಳಾಕತ್ರತ್ತವ್ರ. ಮತ್ತಳೋ ಕಾಲಕ್ಕ ಇನ್ನ ನಾಲಿಗೆ ನಿಮಗೆ 1 2 ಹೊತ್ತು ಕೇಳಿದಿರ್ತ. ಅವಾಗ 100 ವರ್ಷ ನೀವು ಅಂದಿರಿ ಅಂದ್ರೆ 100 ವರ್ಷ ಬದುಕ್ತೀನಿ, 10 ವರ್ಷ ಒಮ್ಮೆ ಕರಾರ ಬರ್ದು ಕೊಟ್ಟಿನಿ, ಮತ್ತೆ ಹೊಳ್ಳೆ ಅಂದ್ರೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿರತ್ತ. ಯಾರಿಗೆ ಸಾಧ್ಯ ಐತ್ರಿ? ಯಾರಿಗೆ ಸಾಧ್ಯ ಐತಿ? ಯಾರಿಗೆ ಸಾಧ್ಯ ಐತಿ ಅಂತ ಕೇಳಿದ್ರೆ, ಉಸಿರು ಉಸಿರಿನೊಳಗ ಅವನ ನಾಮವನ್ನು ಯಾವ ಬೆರೆಸ್ಕೊಂಡಾನ, ಒಂದೂ ಶ್ವಾಸ ವ್ಯರ್ಥ ಹೋಗಲಾರ್ದಂಗೆ ಯಾವ ದುಡ್ಕೊಂಡನ, ಅವನಿಗೆ ಮಾತ್ರ ಹಿಂಗ ಹೇಳಲಿಕ್ಕೆ ಸಾಧ್ಯದ. ಅದಕ್ಕೆ.